ಚಿತ್ರದುರ್ಗದಲ್ಲಿ ತೀವ್ರಗೊಳ್ತಾ ಇದೆ ಬಿಜೆಪಿ ವಿರುದ್ಧ ಬಂಡಾಯ. ಹೆಜ್ಜೆ ಹೆಜ್ಜೆಗೂ ಗೋ ಬ್ಯಾಕ್ ಕಾರಜೋಳ ಕ್ಯಾಂಪೇನ್ ಇನ್ನು ಶುರುವಾಗಿದೆ. ಇನ್ನು ಇಡೀ ರಸ್ತೆಯನ್ನ ಬಂದ್ ಮಾಡಿ ನಿನ್ನೆ ಕಾರಜೋಳ ಎಂಟ್ರಿಯನ್ನ ಕೂಡ ತಡೆದಿದ್ರು ಅಭಿಮಾನಿಗಳು. ಇನ್ನು ರಘುಚಂದನ್ ಅವರ ಅಭಿಮಾನಿಗಳು ಮುಖ್ಯ ರಸ್ತೆಯ ಮೂಲಕವಾಗಿ ನಗರಕ್ಕೆ ಬಾರದೆ ಅಡ್ಡ ರಸ್ತೆಯಲ್ಲಿ ಎಂಟ್ರಿಯನ್ನ ಕೊಟ್ಟಿದ್ರು ಕಾರಜೋಳ ಅವರು. ಹೋದ ಕಡೆಯಲ್ಲೆಲ್ಲ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬೇಡ ಬೇಡ ಕಾರಜೋಳ ಬೇಡ ಅಂತ ಹೇಳಿ ಕೂಗ್ತಾ ಇದ್ದಾರೆ ಕಾರ್ಯಕರ್ತರು. ಪುತ್ರನಿಗೆ ಟಿಕೆಟ್ ಸಿಗದೆ ಹೊಳಲ್ಕೆರೆ ಶಾಸಕ ಎಂ ಚಂದ್ರಪ್ಪ ಅವರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಜಿಲ್ಲೆಯ ಬಹುತೇಕ ಮಾಜಿ ಶಾಸಕರಿಗೂ ಅಭ್ಯರ್ಥಿಯ ವಿಚಾರದಲ್ಲಿ ಕೊಂಚ ಬೇಸರ ಇದೆ. ಇನ್ನು ನಾನು ಪಕ್ಷದಿಂದ ಒಂದ್ ಕಾಲು ಹೊರಗೆ ಇಟ್ಟಿದ್ದೇನೆ ಅಂತ ಹೇಳಿ ಚಂದ್ರಪ್ಪ ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಬಿಜೆಪಿ ಕಚೇರಿಯ ಬಳಿಯೂ ಕೂಡ ಕಾರಜೋಳ ಗೋ ಬ್ಯಾಕ್ ಅಭಿಯಾನವನ್ನ ಕೂಡ ನಡೆಸಿರುವಂತದ್ದು ಕೆಲ ಬಿಜೆಪಿ ಕಾರ್ಯಕರ್ತರು. ಸ್ಥಳೀಯ ಅಭ್ಯರ್ಥಿ ರಘುಚಂದನ್ ಅವರಿಗೆ ಟಿಕೆಟ್ಗಾಗಿ ಪಟ್ಟನ್ನ ಹಿಡಿದಿದ್ದಾರೆ ಬಿಜೆಪಿಯ ಕಾರ್ಯಕರ್ತರು. ಇವತ್ತು ಕೂಡ ಭಾರಿ ಐಡ್ರಾಮಾ ನಡೆಯುವಂತಹ ಸಾಧ್ಯತೆ ಕೂಡ ಇದೆ. ನಗರದ ಉಚ್ಚಂಗಿ ಯಲ್ಲಮ್ಮ ದೇವಸ್ಥಾನದ ಭೇಟಿಗೆ ಆಗಮಿಸ್ತಾ ಇರುವಂತದ್ದು ಕಾರಜೋಳ ಅವರು ಇವತ್ತು. ಸೊ ಇವತ್ತು ಕೂಡ ಆಕ್ರೋಶ ಭುಗಿಲೇಳುವಂತಹ ಸಾಧ್ಯತೆ ಇದೆ.
ವೆಂಕಟಪ್ಪನವರು ಗೋಬ್ಯಾಕ್ ಕಾರಜೋಳ ಅಂತಕ್ಕಂತಹ ಘೋಷಣೆಯೊಂದಿಗೆ ಹಿರಿಯರಿಗೆ, ಹಾಗೆ ಈ ಒಂದು ಸಭೆಯನ್ನು ಉದ್ದೇಶಿಸಿ ಹಿರಿಯರು ಮುಖಂಡರು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೇನೆ.
ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ರಘುಚಂದ್ರನವರೇ, ಈ ಸಮಾರಂಭದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ರಘುಚಂದ್ರನವರೇ.